ಬೆಂಗಳೂರು ಸ್ಲಂಗಳ ತವರೂರು. ಜಟ್ಕಾ ಸ್ಟ್ಯಾಂಡ್, ಕೊಳೆಗೇರಿ. ಬೆಂಗಳೂರು ಗಗನಚುಂಬಿ ಕಟ್ಟಡಗಳ ಸ್ವರ್ಗವೂ ಹೌದು, ಒಪ್ಪೊತ್ತಿನ ಊಟವಿಲ್ಲದ ಕೊಳೆಗೇರಿಗಳ ತವರೂರು ಹೌದು. ವೀಕ್ಷಕರೇ, ಬೆಂಗಳೂರು ಎಂದಾಕ್ಷಣ ಮೈ ನವಿರೇಳಿಸುವಂಥ ಸುಂದರ ಕಟ್ಟಡಗಳು, ಕಣ್ಮನ ತಣಿಸುವ ಪಾರ್ಕ್ಗಳು, ಕುರುಡು ಕಾಂಚನ ಕುಣಿಯುವ ಮಾಲ್ಗಳು, ನಶೆ ಏರಿಸುವ ಪಬ್ಗಳು, ದಣಿದು ಬಂದವರಿಗೆ ಆಶ್ರಯ ನೀಡುವ ಐಷಾರಾಮಿ ಹೋಟೆಲ್ಗಳು ಮತ್ತು IT hub ಅಂತೆಲ್ಲ ಕರೆಸ್ಕೊಳ್ಳುತ್ತೆ. ಇವೆಲ್ಲ ಮನಸ್ಸಿಗೆ ಕಟ್ಟುವಂತೆ ಚಿತ್ರಣ ಮೂಡುತ್ತೆ. ಆದರೆ ಇದು ಒಂದೇ ನಾಣ್ಯದ ಒಂದು ಮುಖ ಮಾತ್ರ. ಕಣ್ಣಿಗೆ ಕಾಣದ ಇನ್ನೊಂದು ಮುಖ ಅಂದರೆ ಸ್ಲಮ್ ಅಥವಾ ಕೊಳೆಗೇರಿಗಳು. ವಾಸ್ತವವಾಗಿ ಬೆಂಗಳೂರು ಮುನ್ನೆಲೆಗೆ ಮಾತ್ರ ಸಿಲಿಕಾನ್ ಸಿಟಿ. ಆದರೆ ಕಾಣದ ಮತ್ತೊಂದು ಮುಖವನ್ನು ನಾವು ನೋಡಿದಾಗ ಇದು ಸ್ಲಮ್ ಸಿಟಿ ಅಂದರೂ ತಪ್ಪಾಗೋಲ್ಲ. ಯಾಕೆಂದರೆ ಇತ್ತೀಚೆಗೆ ಬೆಂಗಳೂರಲ್ಲಿ ಸ್ಲಮ್ಗಳು ಗಣನೀಯ ಪ್ರಮಾಣದಲ್ಲಿ ತಲೆ ಎತ್ತುತ್ತಿದ್ದಾವೆ. ಎಷ್ಟೇ ಸರ್ಕಾರಗಳು ಬಂದುರುಳಿದ್ರೂ ಇವುಗಳಿಗೆ ಇನ್ನೂ ಸಹ ಮುಕ್ತಿ ಸಿಕ್ಕಿಲ್ಲ. ಬ್ರ್ಯಾಂಡ್ ಬೆಂಗಳೂರು ಮಾಡಲು ಹೊರಟಿರುವ ಸರ್ಕಾರದ ಕಣ್ಣಿಗೆ ಇವು ಅದ್ಯಾಕೆ ಮರೀಚಿಕೆಯಾಗ್ತಿದ್ದಾವೋ ಗೊತ್ತಿಲ್ಲ. ಅಸಲಿಗೆ ಬೆಂಗಳೂರಿನಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಈ ಸ್ಲಮ್ಗಳ ರೂಪುರೇಷೆ ಬುತ್ತಿಯನ್ನು ನಿಮ್ಮ ಮುಂದೆ ಬಿಚ್ಚಿಡುವ ಸಣ್ಣ ಪ್ರಯತ್ನ ನಮ್ಮದು. ಬೆಂಗಳೂರಿನ ಕೊಳಗೇರಿ ಜನತೆಯ ಜೀವನ ಶೈಲಿ ಏನು? ವಾಸ್ತವವಾಗಿ ಆಧುನೀಕರಣದಿಂದ ಸ್ಲಮ್ಗಳು ಎಷ್ಟು ಹಿಂದೆ ಇದ್ದಾವೆ? ವೀಕ್ಷಕರೇ, ಬೆಂಗಳೂರಿನ ಸ್ಲಮ್ಗಳ ಅಸಲಿಯ ಮುಖ ಹಾಗೂ ನೈಜ ಚಿತ್ರಣಗಳನ್ನು ಹರಿಯುವ ಉದ್ದೇಶದಿಂದ ನಮ್ಮ ರೆವಿನ್ಯೂ ಫ್ಯಾಕ್ಟ್ ನ್ಯೂಸ್ ತಂಡ Shivajinagar ಸಮೀಪದ ನೇತಾಜಿ ಜಟ್ಕಾ ಸ್ಟ್ಯಾಂಡ್ ಬಳಿ ಇರುವ ಸ್ಲಮ್ಗೆ ಭೇಟಿ ಕೊಟ್ಟಿತ್ತು. ಅಲ್ಲಿ ನಮ್ಮ ಕಣ್ಣಿಗೆ ಕಂಡು ಬಂದಿದ್ದೇನು ಗೊತ್ತಾ? ಸಲೀಸಾಗಿ ಉಸಿರಾಡಲು ಸಾಧ್ಯವಾಗದಷ್ಟು ಇಕ್ಕಟ್ಟಿನ ಜೋಪಡಿಗಳು, ಸದಾ ಕೊಚ್ಚೆಯಿಂದ ತುಂಬಿರುವ ಚರಂಡಿ ಪಕ್ಕದಲ್ಲೇ ಇವರ ವಾಸ. ವೀಕ್ಷಕರೇ, ಅಂದಹಾಗೆ ಜಟ್ಕಾ ಸ್ಟ್ಯಾಂಡ್ ಬಳಿ ಇರುವ ಕೊಳಗೇರಿ ಪ್ರದೇಶವನ್ನೊಮ್ಮೆ ನೋಡಿದರೆ ನಿಜಕ್ಕೂ ಇದು ನಮ್ಮ ಬೆಂಗಳೂರೇನ ಅಂತ ನಮಗೆ ದಿಗ್ಭ್ರಾಂತಿಯಾಗುತ್ತೆ. ಪ್ರಪಂಚದ ಅತೀ ಕಡುಬಡತನದ ದೇಶವಾಗಿರ್ತಕ್ಕಂಥ ಇಥಿಯೋಪಿಯಾಗಿಂತ ಆದಷ್ಟು ಹಿಂದುಳಿದಿರ್ತಕ್ಕಂಥ ಈ ಸ್ಲಮ್ಗಳು ಕೇವಲ ಕಾಲು ಎಕರೆ ಪ್ರದೇಶದಲ್ಲಿ ನೆಲೆಸಿದೆ. ಇನ್ನು ಈ ಸ್ಲಮ್ನಲ್ಲಿ ಸರಿಸುಮಾರು 600ಕ್ಕೂ ಹೆಚ್ಚು ಜನ ಇಲ್ಲಿ ವಾಸ ಮಾಡ್ತಿದ್ದಾರೆ. ಎಷ್ಟು ಇಕ್ಕಟ್ಟಿನಿಂದ ಇಲ್ಲಿನ ಮನೆಗಳು ಕೂಡಿವೆ ಅಂದರೆ ದೀರ್ಘವಾಗಿ ಒಮ್ಮೆ ಉಸಿರೆಳೆದುಕೊಳ್ಳೋದಕ್ಕೂ ಸಹ ಕಷ್ಟಪಡುವಷ್ಟು ಸಣ್ಣ ಜೋಪಡಿಗಳಲ್ಲಿ ಇವರು ವಾಸ ಮಾಡ್ತಿದ್ದಾರೆ. 6 ಅಡಿ ಅಗಲದ ಈ ಮನೆಗಳಲ್ಲಿ ಸುಮಾರು 6 ಜನ, 8 ಜನ, 10 ಜನ ಈ ರೀತಿ ವಾಸ ಮಾಡ್ತಿದ್ದಾರೆ. ಇನ್ನು ರೋಗ ರುಜಿನಗಳನ್ನು ಆಹ್ವಾನಿಸುವಂತೆ ಆಸ್ಪದ ನೀಡುವ ಬೃಹತ್ ಚರಂಡಿ ಪಕ್ಕವೇ ವಾಸವಿರುವಂಥ ಇವರು ವಿಪರೀತ ವಾಸನೆಯಲ್ಲೇ ದಿನ ದೂಡ್ತಿದ್ದಾರೆ.
6 ಅಡಿ ಜಾಗದ ಸುರಿನಲ್ಲೇ 15 ವರ್ಷದಿಂದ ವಾಸ. ಕೆಸರುಗುಂಡಿ ನೆಲದಲ್ಲೇ ಊಟ, ನಿದ್ದೆ, ವನವಾಸ. ಕನಿಷ್ಠ ಒಬ್ಬ ಮನುಷ್ಯ ನಿದ್ದೆ ಮಾಡಲು ನೆಮ್ಮದಿಯಾಗಿ ಕಾಲು ಚಾಚಿ ಮಲಗಬೇಕು ಅನ್ನೋ ಮಾತಿದೆ. ಆದರೆ ಇವರ ಪಾಲಿಗೆ ಅದು ಬಿಸಿಲು ಕುದುರೆ. ಏಕೆಂದರೆ ಕಾಲು ಚಾಚಿದ್ರೆ ಗೋಡೆ ಯಾವ ಸಮಯದಲ್ಲಿ ಕುಸಿಯುತ್ತೋ ತಿಳಿಯದು. ಇನ್ನು ಸ್ವಲ್ಪ ತಲೆ ಎತ್ತಿ ನಡೆದ್ರಂತೂ ಮೇಲೆ ಹಾಸಿರುವ ಸಿಮೆಂಟ್ ಶೀಟು ಒಡೆದೋಗುತ್ತೆ. ಗೋಡೆಗಳಂತೂ ಮಾತಾಡಿಸೋದೇ ಬೇಡ, ತೂತುಗಳ ಆಗರವಾಗಿಬಿಟ್ಟಿದೆ. ಮಳೆ ಬಿದ್ದರಂತೂ ಇವರ ಪರಿಸ್ಥಿತಿ ಅಧೋಗತಿ. ನಿನ್ನೆ ಮೊನ್ನೆಯಷ್ಟೇ ಹೊಸದಾಗಿ ಈ ಮನೆಗೆ ಮೀಟರ್ ಹಾಕಿಸಲಾಗಿದೆ. ಅದು ಕೇವಲ ದೇವರಿಗೋಸ್ಕರ. ಇಷ್ಟು ವರ್ಷಗಳಿಂದ ಇವರು ಕತ್ತಲಲ್ಲೇ ಜೀವನ ಸಾಗಿಸ್ತಿದ್ರಂತೆ. ಈ ವಿಚಾರಕ್ಕೆ ಏನಂದ್ರು ಅಂತ ಇವರ ಬಾಯಲ್ಲೇ ಒಮ್ಮೆ ಕೇಳಿ.
ಕರೆಂಟು ಇಲ್ಲ ನಮ್ಮ ಮನೇಲಿ. ಇವಾಗನೇ ಒಂದು 3 ತಿಂಗಳಾಯಿತು ಮೀಟ್ರ್ ಹಾಕಿ. ಮೀಟ್ರ್ ಇಲ್ಲ. ನಾವು ಆಚೆ ಕಡೆ ಮನೆಯಿಂದ ತರಿಸಿದೀವಿ ಕರೆಂಟು. ಇವಾಗ ಜಗಳ ಆಯಿತು, ನಾವು ಸಪ್ರೇಟ್ ಮೀಟ್ರ್ ಹಾಕಿದ್ದೀವಿ ಅಷ್ಟೇ. ಒಂದು ದೇವ್ರಿಗೋಸ್ಕರ ಒಂದು ಲೈಟ್ ಹಾಕಿದ್ದೀವಿ ಅಷ್ಟೇ.
ಇದಕ್ಕೆ ಮೊದಲೆಲ್ಲ ಕರೆಂಟೇ ಇರಲಿಲ್ಲ.
ಕರೆಂಟ್ ಇಲ್ಲ. ಒಂದು ನಾಲ್ಕು ಮನೆಯಲ್ಲಿ ಮೀಟ್ರ್ ಇದೆ. 4-10 ಮನೆಯಲ್ಲಿ ಮೀಟ್ರ್ ಇದೆ. ತುಂಬ ಮನೆಯಲ್ಲಿ ಮೀಟ್ರ್ ಇಲ್ಲ. ಎಲ್ಲ ಹಂಗೆ ಮೀಟ್ರಲ್ಲಿ ಫೋಲಲ್ಲಿ ತಗೊಂಡಿದ್ದಾರೆ ಅಷ್ಟೇ.
ಮೇಡಮ್, ವಾಟ್ರೆಲ್ಲ ನೀರೆಲ್ಲ ಹೆಂಗೆ? ನೀರೆಲ್ಲ ಏನು ಮಾಡಿ?
ಆಚೆಗಡೆ ಟ್ಯಾಂಕ್ ಇದಲ್ವಾ?
ಕುಡಿಯೋ ನೀರು ಸಹ ಅಲ್ಲಿಂದ?
ಅಲ್ಲಿಂದೆ. ಅದು ರೆಸ್ಟ್ ರೂಮ್ ಅದಲ್ವಾ, ಆಚೆಗಡೆ ಮೋಟ್ರ್ ಹಾಕ್ತೆ, ನೀರು ಬರುತ್ತೆ. ಅದು ಇಟ್ಕೊಂಡು ಕುಡಿಯೋಕ್ಕಾಗುತ್ತೆ ಅದನ್ನೇ.
ಮಳೆ ಬಂದ್ರೆ ಎಲ್ಲ ಮೇಡಮ್?
ಬರುತ್ತೆ ನೀರು, ಏನು ಮಾಡೋಕ್ಕಾಗುತ್ತೆ, ಬರುತ್ತೆ. ಫುಲ್ಲ ಬಾವಿ ಎಲ್ಲ ನೀರು ಬಂದ್ಬಿಡುತ್ತೆ. ಮಕ್ಕಳನ್ನ ಎತ್ಕೊಂಡು ರೋಡ್ಗೆ ಹೋಗ್ಬೇಕು. ಇಲ್ಲ ಆ ಸೈಡೆಲ್ಲ ಫುಲ್ ಮನೆನೇ ಖಾಲಿ ಆಗ್ಬಿಡುತ್ತೆ. ಮನೆಯಲ್ಲಿ ನೀರಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ತಾ ಇದ್ದಾರೆ.
ಸ್ವಿಮ್ಮಿಂಗ್ ಪೂಲು.
ಅದೇ ಮಾಡ್ತಾ ಇದ್ದಾರೆ. ಯಾರು ಕೇಳಿದ್ರೆ ಏನಂದ್ರು, ನೋಡ್ತೀವಿ ರಮ್ಮ, ಇಷ್ಟು ಚಿಕ್ಕದಾಗಿ ಡೌನ್ ಆಗಿದೆ, ನೀರು ಬರುತ್ತೆ ಬರುತ್ತೆ, ಏನು ಮಾಡೋಕ್ಕಾಗುತ್ತೆ, ನಾವು ಮಾಡ್ತೀವಿ ಇರು ಅಂತ ಕೇಳ್ತಾರೆ. ಕೇಳಿದ್ರೆ ನೋಡೋಣ ನೋಡೋಣ ಇರಮ್ಮ, ನೋಡೋಣ, ಜಾಗ ಸಿಕ್ಕಿಲ್ಲ ಇನ್ನು ನೋಡೋಣ ಇರು.
500 ಮನೆಗಳಿಗೆ ಇಲ್ಲಿರೋದು ಕೇವಲ 2 ಶೌಚಾಲಯಗಳು ಮಾತ್ರ. ರೋಗ ರುಜಿನ ಯಮನ ತಾಣವಾಗಿದೆ ಶೌಚಾಲಯಗಳು. ಕನಿಷ್ಠ ಮೂಲಭೂತ ಸೌಲಭ್ಯಗಳಿಲ್ಲದ ಈ ಸ್ಲಂನಲ್ಲಿ ಇವರಿಗೆ ಉಪಯೋಗವಾಗಲೆಂತಲೋ ಅಥವಾ ಆಸ್ಪತ್ರೆ ಸೇರಲಂತೋ ಇವರ ಶೌಚಾಲಯಗಳು ಯಮನ ಬಾಯಿ ತೆರೆದು ಕುಂತಿವೆ. ಪಾಲಿಕೆ ವತಿಯಿಂದ ಮಹಿಳೆಯರಿಗೆ ಮತ್ತು ಪುರುಷರಿಗಂತಾನೆ 2 ಶೌಚಾಲಯಗಳನ್ನು ಕಟ್ಟಿಸಿಕೊಡಲಾಗಿದ್ದು, ಈ ಶೌಚಾಲಯಗಳು ಬಹಳಷ್ಟು ವರ್ಷಗಳು ಹಳೆಯದಾಗಿವೆ. ಈ ಶೌಚಾಲಯಗಳೊಮ್ಮೆ ಹೇಗಿದೆ ಅಂತ ನಾವು ಬರೀ ಬಾಯಿ ಮಾತಿಂದ ಹೇಳಿದರೆ ಸಾಲದು, ಕಣ್ಣಿಂದ ಒಮ್ಮೆ ನೀವೇ ನೋಡಿ. ಒಂದೇ ಕರೆಂಟ್ ಕಂಬಕ್ಕೆ ಜೋತು ಬಿದ್ದಿವೆ ನೂರಾರು ವೈರ್ ಸಲಮಾಲೆಗಳು. ಇಲ್ಲಿರುವ ಸ್ಲಂ ನಿವಾಸಿಗಳು ಕೇವಲ ಒಂದೇ ಕರೆಂಟ್ ಕಂಬದಿಂದ 100ಕ್ಕೂ ಹೆಚ್ಚು ಕನೆಕ್ಷನ್ ತೆಗೆದುಕೊಂಡಿದ್ದು, ಸರಿಯಾದ ಕರೆಂಟ್ ಸೌಲಭ್ಯ ಸಹ ಇವರಿಗಿಲ್ದಾಗಿದೆ. ಒಂದೇ ಕಂಬದಲ್ಲಿ ನಿಜಕ್ಕೂ ಇಷ್ಟೊಂದು ವೈರ್ಗಳನ್ನು ನೋಡ್ತಿದ್ರೆ ಹೃದಯ ಬಾಯಿಗೆ ಬಂದಂತಾಗುತ್ತೆ.
ಆ ರಾಜಕಾರಣಿಗಳಿಗೆ ಕೊಡ್ತಿದ್ದೀವಿ 70 ವರ್ಷದಿಂದ ದೂರು, ಆದರೂ ಸಿಗ್ತಿಲ್ಲ ಕಾಲು ಚಾಚುವಷ್ಟಾದರೂ ಸೂರು. ಹುಟ್ಟಿನಿಂದಲೇ ಇಲ್ಲಿ ಬೆಳೆದು ನಮ್ಮ ಮಕ್ಕಳಿಗೆ ಮದುವೆಯಾದರೂ ಸಹ 70 ವರ್ಷದಿಂದ ನಮಗೆ ಹಕ್ಕುಪತ್ರ ಆಗಲಿ, ಬೇರೆ ಕಡೆಯಿಂದ ಜಾಗ ಆಗಲಿ ಏನೂ ಸಿಗ್ತಿಲ್ಲ. ಎಲ್ಲರೂ ಬಂದು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬರ್ತಾರೆ, ಆದರೆ ಏನೂ ಮಾಡಲ್ಲ. ಸುಖ ಸುಮ್ಮನೆ ತುಂಬ ಜನ ವೀಡಿಯೋ ಮಾಡ್ಕೊಂಡು ಹೋಗ್ತಾರೆ, ಯಾರೂ ಏನೂ ಮಾಡಲ್ಲ ಎಂದು ಕುಗ್ಗಿ ಹೋಗಿರುವ ಈಕೆಯ ಒಡಲಾಳದ ಸಿಟ್ಟಿನ ಮಾತನ್ನು ನೀವೇ ಕೇಳಿ.
ಮೇಡಮ್, ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
70 ವರ್ಷದಿಂದ ಇದ್ವಿ.
70 ವರ್ಷದಿಂದ ಇದ್ದೀರಾ. ನಿಮಗೆ government ಕಡೆಯಿಂದ ಇದುವರೆಗೂ ಏನಾದರೂ ಒಂದಾದರೂ ಸೌಲಭ್ಯ ಸಿಕ್ಕೈತಾ ಅಂತ?
ಏನು ಅವ್ರು ಏನು ಮಾಡಿಕೊಟ್ಟಿಲ್ಲ ನಮಗೆ.
ಏನು ಮಾಡ್ಕೊಟ್ಟಿಲ್ಲ?
ಏನು ಮಾಡಿಕೊಟ್ಟಿಲ್ಲ.
ಮೇಡಮ್, ಕರೆಂಟ್ ಆಗಿರಲಿ, ಇಲ್ಲ ಈ ಟಾಯ್ಲೆಟ್ಸ್ ಆಗಿರಲಿ, ಇಲ್ಲ ಅಂತಂದರೆ ರೇಷನ್ ಕಾರ್ಡ್ಸ್ದಾಗಿರಲಿ, ಈ ಥರ ಯಾವುದಾದ್ರೂ ಒಂದಾದರೂ ಇದು ಸಿಕ್ಕಿದೆಯಾ ನಿಮಗೆ? ಅನುಕೂಲ ಆಗೈತಾ?
ಅದೆಲ್ಲ ನಾವೇ ಮಾಡ್ಕೊಂಡೆ, ನಾವೇ ಮಾಡ್ಕೊಂಡೆ.
ಎಲ್ಲ ನೀವೇ ಮಾಡ್ಕೊಂಡಿದ್ದೀರಾ?
ಹಣ ಕೊಟ್ಟು ಕರೆಂಟ್ ಹಾಕ್ಕೊಂಡಿದ್ವಿ.
ದುಡ್ಡು ಕೊಟ್ಟು ನೀವೇ ಕರೆಂಟ್ ಹಾಕೊಂಡಿದ್ದೀರಾ. ಈಗ ಇಲ್ಲೆಲ್ಲ ತುಂಬಾ ಜನ ಹೆಣ್ಮಕ್ಳಿದ್ದಾರೆ. ಇವಾಗ ಅವ್ರಿಗೆ ಸ್ನಾನ ಮಾಡೋದಕ್ಕಾಗಿರ್ಲಿ, ಇಲ್ಲ ಅಂತಂದ್ರೆ ಇರೋದಕ್ಕಾಗಿರ್ಲಿ, ಕರೆಕ್ಟಾಗಿ ಒಂದು ಪ್ಲೇಸ್ ಆಗಲಿ ಏನಾದರೂ government ಕಡೆಯಿಂದ ಏನಾದ್ರು ಮಾಡ್ಕೊಟ್ಟಿದಾರಾ ಅಂತ?
ಏನಿಲ್ಲ.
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 ನಿಮ್ಗೆ ಏನಿದೆ ಮೇಡಮ್, ಇದು ಬಿಟ್ಟು ಇನ್ನೇನಿದೆ ಮೇಡಮ್ problems?
ನಾವು ಇಲ್ಲಿ ಇರೋದೇ ಪ್ರಾಬ್ಲಮ್ಸ್ನಲ್ಲಿನೇ ಇರೋದು ನಾವೆಲ್ಲ.
ಯಾರಾದರೂ ಬರೋದು, ಇದೆಲ್ಲ ಖಾಲಿ ಮಾಡ್ರಿ ಎತ್ರಿ ಅಂತ ಮಾತಾಡೋದು ಈ ಥರ?
ಅದೆಲ್ಲ ಬರ್ತಾರೆ, ರೈಲ್ವೆ ಅವ್ರು ಬರ್ತಾರೆ, ಸೆಂಟ್ರಲ್ ಬರ್ತಾರೆ.
ಮೇಡಮ್, ಇವಾಗ ಇಲ್ಲಿ ಮೆಟ್ರೋ ಆಗ್ತಾ ಇದೆ ಅಲ್ವಾ, ನಿಮ್ಗೆ ಏನಾದರೂ ಜಾಗ ಏನಾದರೂ ಬೇರೆ ಕಡೆ ಮಾಡ್ಕೊಡೋದು ಈ ಥರ ಏನಾದರೂ ಮಾತಾಡಿದಾರೆ ಯಾರಾದರೂ?
ಇನ್ನ ಏನು ಹೇಳಿಲ್ಲ.
ಏನು ಹೇಳಿಲ್ಲ?
ಹೇಳಿಲ್ಲ.
ಇನ್ನ ಬೇರೆ ಕಡೆ
ಇಲ್ಲೇ ಮನೆ ಮಾಡ್ಕೊಡ್ತೀನಿ 70 ಜನಕ್ಕೆ ಹೇಳಿದ್ದಾರೆ, ಮಿಕ್ಕಿರೋರು ಎಲ್ಲನ ಕಳಿಸ್ತೀವಿ. ಇನ್ನ ಅದೆಲ್ಲ ಏನಾಗಿದೆನೋ ಗೊತ್ತಿಲ್ಲ.
ದಿನನಿತ್ಯದ ಜೀವನ ನೂಕಲು ಇವರಲ್ಲಿ ಬಹುಪಾಲು ಗಂಡಸರು ಕಾರ್ಪೊರೇಷನ್ ಕೆಲಸಕ್ಕೆ ಹೋದರೆ ಮಹಿಳೆಯರು ಮನೆ ಕೆಲಸ ಮಾಡಿಕೊಂಡು ಕೂಲಿ ನಾಲಿ ಮಾಡಿಕೊಂಡು ಜೀವನ ಸಾಗಿಸ್ತಾರೆ. ಕಬ್ಬನ್ ಪಾರ್ಕ್ನಲ್ಲಿ ಬಲೂನ್, ಆಟದ ಗೊಂಬೆ ಮಾರಾಟ ಮಾಡುವ ಇವರು ಅಲ್ಲಿರುವಂಥ ವಾಚ್ಮ್ಯಾನ್ಗಳಿಗೆ ಸಹ ಅದರಲ್ಲೂ ಪಾಲು ನೀಡಬೇಕಂತೆ. ಇಲ್ಲವಾದಲ್ಲಿ ಮತ್ತೆ ವ್ಯಾಪಾರ ಮಾಡೋಕ್ಕೆ ಅವ್ರು ಬಿಡಲ್ಲಂತೆ. ಇನ್ನು ಇವರಲ್ಲಿ ಬಹುಪಾಲು ಜನ ವಿದ್ಯಾಭ್ಯಾಸ ವಂಚಿತರು. ಕೆಲವೇ ಕೆಲವರು ಮಾತ್ರ ಮುನ್ಸಿಪಲ್ ಕಾರ್ಪೊರೇಷನ್ ಶಾಲೆಗೆ ವಿದ್ಯಾಭ್ಯಾಸ ಮಾಡಲು ಹೋಗ್ತಾರೆ. ಇನ್ನುಳಿದ ಯುವಕರು ಮಕ್ಕಳು ಅಲ್ಲಿ ಇಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡಿ ಖರ್ಚಿಗೆ ದುಡ್ಡು ಸಂಪಾದಿಸ್ತಾರೆ. ಈ ಹಿಂದೆ ಹಲವರು ವಿಡಿಯೋ ಮಾಡಿ ಇವರು ಗಾಂಜಾ ಮಾರ್ತಾರೆ ಇಲ್ಲಿ ಅಂತ ಸುಳ್ಳು ಸುದ್ದಿ ಹಬ್ಬಿಸಿದ್ರಂತೆ. ಹೀಗಾಗಿ ನಾವು ಹೋದ ತಕ್ಷಣ ನಮ್ಮ ತಂಡಕ್ಕೂ ಈ ರೀತಿ ವಿಡಿಯೋ ಎಲ್ಲ ಏನು ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಸ್ಲಮ್ ಅಂದಾಕ್ಷಣ ಎಲ್ಲರೂ ಕೀಳು ಮಟ್ಟದಲ್ಲಿ ಯೋಚನೆ ಮಾಡಲ್ಲ, ಕೀಳು ಕೆಲಸ ಮಾಡಲ್ಲ. ಜಟ್ಕಾ ಸ್ಟ್ಯಾಂಡ್ ಸ್ಲಮ್ ನಿವಾಸಿಗಳು ತಮ್ಮ ಜೀವನ ನೂಕೋಕ್ಕೆ ಒಂದಲ್ಲ ಒಂದು ರೀತಿ ಕೆಲಸ ಮಾಡಿ ಸ್ವಾಭಿಮಾನದಿಂದ ಜೀವಿಸ್ತಿದ್ದಾರೆ. ಸರ್ಕಾರದಿಂದ ಯಾವುದೇ ಸರಿಯಾದ ನೆಲೆ ಸಿಗದೆ ದಶಕಗಳಿಂದ ನೊಂದಿರುವಂಥ ಈ ಜೀವಗಳಿಗೆ ಖಂಡಿತ ಸೂರಿನ ಅವಶ್ಯಕತೆ ಬಹಳಷ್ಟಿದೆ. ಇಂತಹ ಮತ್ತೊಂದು ಸ್ಲಮ್ ಚಿತ್ರಣವನ್ನು ಮುಂದಿನ ಎಪಿಸೋಡ್ನಲ್ಲಿ ನಿಮ್ಮ ಮುಂದೆ ಹೊತ್ತು ತರ್ತೀವಿ. ಅಲ್ಲಿ ತನಕ ನೋಡ್ತೀರಿ revenuefacts news.